ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ಬುದ್ಧಾಯ. ಧಮ್ಮಪದ ಬೌದ್ಧರ ಧಮ್ಮ ಗ್ರಂಥವಾಗಿದೆ. ಇದನ್ನು ಭಗವಾನ್ ಬುದ್ಧರ ಅನುಭಾವಿಕ ಅಮೃತ ವಾಕ್ಯಗಳ ಸಂಗ್ರಹ ಎಂದು ಕರೆಯಬಹುದು. ದೇವರಿಲ್ಲದೆ, ಪವಾಡಗಳಿಲ್ಲದೆ, ಯುದ್ಧಗಳಿಲ್ಲದೆ, ಕೇಡುಗಳಿಲ್ಲದೆ ಸೃಷ್ಟಿಯಾಗಿರುವ ಧಮ್ಮ ಗ್ರಂಥವೇನಾದರೂ ಇದ್ದರೆ ಅದು ಧಮ್ಮಪದ. ಅದು ಇಹಕ್ಕೆ ಸಂಬಂಧಪಟ್ಟದ್ದು, ಮನುಷ್ಯ ಕೇಂದ್ರಿತವಾದದ್ದು. ಶೀಲವೇ ಅದರ ಬುನಾದಿ, ಪ್ರಜ್ಞೆಯೇ ಅದರ ಮುಕುಟಮಣಿ. ಮನಸ್ಸು ಮತ್ತು ದೇಹಗಳನ್ನು ಬೆಳೆಸುವ ಕ್ರಿಯೆಯೇ ಸಮಾಧಿ. ಬುದ್ಧರ ಬೋಧನೆಗಳು ಶೀಲ, ಸಮಾಧಿ, ಪ್ರಜ್ಞೆಗಳ ಸುತ್ತಲೂ ಗಿರಕಿ ಹೊಡೆಯುತ್ತವೆ. ಈ ಮೂರು ಮನುಷ್ಯ ಕೇಂದ್ರಿತವಾದುವು. ವ್ಯಕ್ತಿಯಾಗಲಿ, ಕುಟುಂಬವಾಗಲಿ, ಸಮಾಜವಾಗಲಿ ಅಥವಾ ಒಂದು ದೇಶವಾಗಲಿ, ಅಲ್ಲಿ ಮನಸ್ಸು ವೃಷ್ಟಿಯಾಗಿ ಅಥವಾ ಸಮಷ್ಟಿಯಾಗಿ ಕೆಲಸ ಮಾಡುತ್ತಿರುತ್ತದೆ. ಮನಸ್ಸನ್ನು ಆಳುವ ಮೂರು ಕೆಡುಕುಗಳಿವೆ. ಅವು ಲೋಭ, ದ್ವೇಷ, ಮೋಹ ಅಥವಾ ಅಜ್ಞಾನ. ಧಮ್ಮಪದದಲ್ಲಿ ಸಂಕಲಿಸಿರುವ ಗಾಥೆಗಳು ಇವುಗಳಿಗೆ ಸಂಬಂಧಿಸಿದುದಾಗಿದೆ. ಬನ್ನಿ, ಇಂದು ಅಪ್ಪಮಾದವಗ್ಗದ ಎಚ್ಚರಿಕೆಯ ಮಾರ್ಗದ 25ನೆಯ ಧಮ್ಮಪದವನ್ನು ಓದೋಣ. ಉಟ್ಠಾನೇನಪ್ಪಮಾದೇನ ಸಂಯಮೇನ ದಮೇನ ಚ ದೀಪಂ ಕೈರಾಥ ಮೇಧಾವಿ ಯಂ ಓಘೋ ನಾಭಿಕೀರತಿ. ಅರ್ಥ: ಜಾಣನು ಅಥವಾ ಬುದ್ಧಿವಂತನು ತಮ್ಮ ಸತತ ಪರಿಶ್ರಮದಿಂದ, ಎಚ್ಚರಿಕೆಯಿಂದ, ಶಿಸ್ತುಬದ್ಧತೆಯಿಂದ ಮತ್ತು ಸ್ವನಿಯಂತ್ರಣದಿಂದ ತಮ್ಮನ್ನು ತಾವೇ ದ್ವೀಪವನ್ನಾಗಿ ಮಾಡಿಸಿಕೊಂಡು ತಮ್ಮನ್ನು ಪ್ರವಾಹಕ್ಕೆ ಬಾಧಿಸದಂತೆ ನೋಡಿಕೊಳ್ಳುತ್ತಾರೆ. ಬನ್ನಿ, ಈ ಧಮ್ಮಪದದ ಹಿಂದಿನ ಕಥೆಯನ್ನು ಕೇಳೋಣ. ಕಥೆಯು ಚುಲ್ಲಪಂತಕನ ಚಮತ್ಕಾರ. ಅಂದರೆ ಚುಲ್ಲಪಂತಕನು ತನ್ನ ಪ್ರಯತ್ನದಿಂದಲೇ ಪರಮಾರ್ಥವನ್ನು ಪಡೆದ ಮಾರ್ಗವನ್ನು ಇಲ್ಲಿ ನಾವು ನೋಡೋಣ.
ಛುಲ್ಲಪಂತಕ ಎಂಬ ಹೆಸರಿನ ಒಬ್ಬ ಕಿರಿಯ ಬಿಕ್ಕುವಿದ್ದನು. ಅವನು 4 ತಿಂಗಳುಗಳಿಂದ ಸತತವಾಗಿ ಪ್ರಯತ್ನಪಟ್ಟರೂ 4 ಸಾಲಿನ ಒಂದು ಗಾಥೆಯನ್ನು ಗಟ್ಟಿ ಮಾಡಲು ಆಗಲಿಲ್ಲ. ತನ್ನ ಸಹೋದರ ಬಿಕ್ಖು ಸಂಘವನ್ನು ಬಿಟ್ಟು ಹೋಗುವಂತೆ ಸಲಹೆ ನೀಡಿದನು. ಆದರೆ ಅವನು ಸಂಘ ಬಿಟ್ಟು ಹೋಗಲು ಇಷ್ಟಪಡಲಿಲ್ಲ. ಬುದ್ಧರು ಅವನ ಮನೋಭಾವವನ್ನು ಅರ್ಥ ಮಾಡಿಕೊಂಡು ಅವನಿಗೆ ಒಂದು ತುಂಡು ಬಟ್ಟೆಯನ್ನು, ಬೆಳ್ಳಗಿನ ಬಟ್ಟೆಯನ್ನು ಕೊಟ್ಟು ದಿನ ಬೆಳಗಿನ ಸೂರ್ಯನ ಎದುರಿಗೆ ಹಿಡಿದುಕೊಳ್ಳುವಂತೆ ಹೇಳಿದನು. ಅವನು ಸತತವಾಗಿ ಅದನ್ನು ಬಿಸಿಲಿನಲ್ಲಿ ಹಿಡಿದುಕೊಳ್ಳುವುದರಿಂದ ಕೈಗಳ ಬೆವರಿನಿಂದ ಅದು ಬೇಗನೆ ಕೊಳಕಾಯಿತು. ಕಣ್ಣಿಗೆ ಗೋಚರವಾಗುವ ಈ ಬದಲಾವಣೆಯು ಜೀವನದ ನಶ್ವರತೆಯನ್ನು ಯೋಚಿಸುವಂತೆ ಮಾಡಿತು. ಅವನು ಧ್ಯಾನ ಮಾಡಿದನು ಮತ್ತು ಅರಹಂತ ಪದವಿಯನ್ನು ಗಳಿಸಿದನು. ಎತ್ತರವಾದ ಸ್ಥಳದಲ್ಲಿರುವ ಒಂದು ದ್ವೀಪದ ಸುತ್ತಲೂ ನೀರು ಕೆಳ ಪ್ರದೇಶಗಳಲ್ಲಿ ಆವರಿಸಿಕೊಂಡಿದ್ದರೂ ದ್ವೀಪಕ್ಕೆ ಪ್ರವಾಹ ನುಸುಳುವಂತಿಲ್ಲ. ಅಂಥ ಒಂದು ದ್ವೀಪವು ಎಲ್ಲರಿಗೂ ಆಶ್ರಯ ಸ್ಥಾನವಾಗುತ್ತದೆ. ಅದೇ ರೀತಿಯಲ್ಲಿ ಮೇಧಾವಿಗಳು ವಿಪಶ್ಯನವನ್ನು ವೃದ್ಧಿಸಿಕೊಂಡು ಅರ್ಹಂತ ತತ್ವವನ್ನು ಸಾಧಿಸಿಕೊಂಡು ತಮಗೆ ತಾವೇ ಒಂದು ದ್ವೀಪವನ್ನಾಗಿ ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ಅವರನ್ನು ರಾಗ ದ್ವೇಷಗಳು, ಮಿಥ್ಯಾದಿಟ್ಟಿ, ಭವವೆಂಬ ಅತ್ಯಾಸೆ ಮತ್ತು ಅವಿಜ್ಞೆಗಳು ಒಳಹೊಕ್ಕುವುದಕ್ಕೆ ಸಾಧ್ಯವಾಗುವುದಿಲ್ಲ. ನಮೋ ಬುದ್ಧಾಯ.